ಗೈಸ್, ಚೌಕಾಬಾರ ಆಡ್ತಾ ಇದೀವಿ ಇವಾಗ ಕಾಸ್ಗೆ.
ಚಿತ್ತಾವ್ರೆ ಚಿತ್ತಾವ್ರೆ.
ಅವಳ ಗಂಡ ಅವಳ ಮಕ್ಕಳು ನೋಡೋದೇ ಆಗುತ್ತೆ ಅಂತ ಅಮ್ಮನ್ಗೂ.
ಇದು ಒಂದು ಡೈಲಾಗ್ ಸಾಕು ಗೈಸ್, ನಮ್ಮ ಬಾಯಿಗಳನ್ನ.
ಮುಚ್ಚಕ.
Yes.
Hi friends, welcome to Shobha Ladies Fashion. Friends, ಇವತ್ತು ಸಂಜೆ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್ ಬನ್ನಿ, ಇವತ್ತು ಏನೆಲ್ಲ ಆಗುತ್ತೆ ಅಂತ ತೋರಿಸ್ತೀನಿ. ಹಾಗೆ ಇವತ್ತು ನಮ್ಮಪ್ಪ ನಮ್ಮಮ್ಮ ಕೂಡ ಬರ್ತಾ ಇದ್ದಾರೆ. ಒಂದು ಫಂಕ್ಷನ್ ಇದೆ ನಾಳೆ, ಅದಕ್ಕೆ ಇವತ್ತು ಬರ್ತಾ ಇದ್ದಾರೆ. ಫ್ರೆಂಡ್ಸ್, ಇವತ್ತು ನಮ್ಮಮ್ಮ ಅವ್ರಿಗೆ 4 ಗಂಟೆ ಟ್ರೈನ್ ಬಂದು 6 ಗಂಟೆಗೆ ಬರ್ತಾ ಇದೆ. ತುಂಬ ಲೇಟ್ ಆಗೋಯಿತು ಪಾಪ. ಹಾಗೆ ಫಸ್ಟ್ ಬರ್ತಾ ಇದ್ದ ಟ್ರೈನ್ನ ಚೇಂಜ್ ಮಾಡಿಬಿಟ್ಟಿದ್ದಾರೆ. 4 ಗಂಟೆಗೆ ಈಗ ಟ್ರೈನ್ ಇಲ್ಲ, ಅದು ನಮಗೆ ಗೊತ್ತಿಲ್ಲ. ನೋಡಿ, ಈಗ 6 ಗಂಟೆ ಟ್ರೈನಿಗೆ ಬರ್ತಾಯಿದ್ದಾರೆ. 6 ಗಂಟೆಗೆ ಟ್ರೈನ್ ಹತ್ತಿದ್ದಾರೆ. ಇಲ್ಲಿ ಬರೋ ಅಷ್ಟೊತ್ತಿಗೆ 7:30 ಆಗುತ್ತೆ. ಅವ್ರು ಬರೋ ಅಷ್ಟರಲ್ಲಿ ಅಡುಗೆ ಎಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ.
ಹಾಯ್ ಹೇಳಿ ಇಬ್ರು.
ಹಾಯ್.
ನಮ್ಮ ಅಜ್ಜಿ ಹೇಳದ್ಮೇಲೆ ನಮ್ಮ ತಾತಾಗೆ ಹಾಯ್ ಮಾಡಬೇಕು ಅನಿಸ್ತೈತೆ ಅಲ್ಲ ತಾತ? ಇವಾಗ ಊರಿನಿಂದ ಬಂದು 8 ಗಂಟೆಗೆ ಬಂದಿದ್ದಾರೆ ಗೈಸ್. ಮೂವಿ ನೋಡ್ಕೊಂಡು ಕುತ್ಕೊಂಡಿದ್ದಾರೆ. ಇಲ್ಲಿ ಅಮ್ಮ ಏನು ಅಡುಗೆ ಮಾಡ್ತಾಯಿದ್ದೀರಾ?
ಪಾಯಸ.
ಪಾಯಸ ಮುದ್ದೆಗೆ ಇಟ್ಟಿದ್ದಾರೆ. ನಾನು ಮಧ್ಯಾಹ್ನ ಹೆಸರು ಕಾಳು ಸಾಂಬಾರು ಮಾಡಿದ್ದೀನಿ. ಏನೋ ಪಲ್ಯ ಮಾಡ್ತಿದ್ದಾರಂತೆ ಗೈಸ್. ಏನು ಪಲ್ಯ ಮಾಡ್ತಾಯಿದ್ಯಮ್ಮ?
ತೊಗರಿಕಾಯಿ.
ತೊಗರಿಕಾಯಿ.
ಹೆಸರು ಕಾಳು ತೊಗರಿಕಾಯಿನ ಬೇಯಿಸ್ಕೊಂಡಿದ್ದೀನಿ, ಇನ್ನ ಪಲ್ಯ ಮಾಡಬೇಕು.
ಮೊನ್ನೆ ಹಿಂಗೆ ನಾನು ಕುಕ್ಕರ್ ಓಪನ್ ಮಾಡೋಕೆ ಹೋಗಿ ಸುಟ್ಕೊಂಡಿದ್ದೆ ಕೈ.
ಅದು ಹಂಗಿರುತ್ತಲ್ಲ, ನಮ್ಮ ಸ್ಕಿನ್ನಲ್ಲಿ ಎಲ್ಲೂ ಟಚ್ ಆಗಿ ಬರ್ತಾರೆ ಇವಾಗ.
ಟಚ್ ಆಗೋದಲ್ಲ, ನಾನು ಅದನ್ನ ಹೆಂಗೆ ತೆಗ್ದೆ ಗೊತ್ತಾ? ಇಲ್ಲೊಂದು ಪಾತ್ರೆ ಅಡ್ಡ ಇತ್ತು, ಅಲ್ಲಿರೋದನ್ನ ಅಲ್ಲಿಂದ ಅಲ್ಲೇ ತೆಗ್ದ್ಬಿಟ್ಟು ಅಲ್ಲಿ ಸ್ಟವ್ ಅನ್ಸೋಣ ಅಂದ್ಬಿಟ್ಟು ಹೋಗಿದ್ದು.
ಎಷ್ಟು ಬ್ರಿಲಿಯಂಟ್ ನೋಡಿ.
ಫ್ರೆಂಡ್ಸ್, ನಾನಿಲ್ಲಿ ಗೋರಿಕಾಯಿನ ತೊಗರಿಕಾಯಿ ತೊಗರಿಕಾಯಿ ಅಂತ ಇದ್ದೀನಿ. ಹೇಳಬೇಕಾದ್ರೆ ನನಗೆ ಅದು ನೆನಪು ಕೂಡ ಇಲ್ಲ, ಆ ಥರ ಹೇಳಿದ್ದೆ. ಗೋರಿಕಾಯಿನ ತೊಗರಿಕಾಯಿ ತೊಗರಿಕಾಯಿ ಅಂತ. ನೋಡಿ, ವೀಡಿಯೋಸ್ ಮಾಡೋವಾಗ ಈ ಥರ ಒಂದೊಂದು ಸಾರಿ ನಮಗೂ ಕೂಡ ಆಗುತ್ತೆ. ಹಾಗೆ ಎಡಿಟಿಂಗ್ ಮಾಡುವಾಗ ನಮ್ಗೆ ಗೊತ್ತಾಯ್ತು ಈ ಥರ ಹೇಳ್ತಾ ಇರೋದು. ಫ್ರೆಂಡ್ಸ್ ನೋಡಿ, ಈಗ ನಾನು ಗೋರಿಕಾಯಿ ಪಲ್ಯ ಮಾಡ್ತಾಯಿದ್ದೀನಲ್ವ, ಇದಕ್ಕೆ ತುಂಬ ಐಟಮ್ಸ್ ಏನು ಬೇಕಾಗಿಲ್ಲ. ಸುಮ್ಮನೆ ಒಗ್ಗರಣೆ ಹಾಕ್ಕೊಂಡು ನಾನು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊತಾ ಇದ್ದೀನಿ. ಅಂದರೆ ಒಣಮೆಣ್ಸಿನ್ಕಾಯಿನ ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಂಡಿರೋದು. ನಾವು ಸಾಂಬಾರಿಗೆ ಹೇಗೆ ಒಗ್ಗರಣೆ ಹಾಕ್ತೀವಿ, ಎಣ್ಣೆ, ಸಾಸಿವೆ, ಈರುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು ಒಗ್ಗರಣೆ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಹಸಿ ಕೊಬ್ಬರಿ ಹಾಕ್ತಾಯಿದ್ದೀನಿ. ಹಾಗೆ ಗೋರಿಕಾಯಿನ ಮತ್ತು ಹೆಸ್ರು ಕಾಳನ್ನ 2 ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. 2 ವಿಸಿಲ್ ಕೂಗಿಸ್ಕೊಂಡು ಅದಕ್ಕೆ ಒಗ್ಗರಣೆ ಹಾಕಿದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ ಹೆಸ್ರು ಕಾಳು ಮತ್ತು ಗೋರಿಕಾಯಿ ಪಲ್ಯ ಮಾಡ್ಕೊಳ್ಳೋದು, ತುಂಬ ಚೆನ್ನಾಗಿರುತ್ತೆ.
ಅಜ್ಜಿ, ಸಾಂಬಾರು ಹೆಂಗಿದೆ?
ಸೂಪರ್ ಆಗೈತಮ್ಮ.
ಗೈಸ್, ಇವತ್ತು ನಾನೇ ಸಾಂಬಾರು ಮಾಡಿರೋದು.
ತುಂಬ ಚೆನ್ನಾಗೈತೆ.
ನಮ್ಮ ತಾತನ ಕೇಳ್ಬೇಕು ನೀ, ಕರೆಕ್ಟಾಗಿ ಹೇಳುತ್ತೆ. ಚೆನ್ನಾಗೈತಲ್ಲ ತಾತ?
ಮೊಮ್ಮಗಳು ಮಾಡಿರೋದು ಚೆನ್ನಾಗಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಂತೀಯ ಅಂದ್ಬಿಟ್ಟು ಎಲ್ಲರೂ ಚೆನ್ನಾಗೈತೆ ಅಂತ.
ಅಷ್ಟೆಲ್ಲ ಏನಿಲ್ಲ, ಚೆನ್ನಾಗೇ ಮಾಡ್ತೀನಿ. ಚೆನ್ನಾಗೈತೆ ತಾತ?
ಚೆನ್ನಾಗೈತಮ್ಮ.
ಚೆನ್ನಾಗಿರೋ ಚೆನ್ನಾಗೈತೆ ಅನ್ಬೇಕು, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ಬೇಕು. ಕರೆಕ್ಟಾಗಿ ಹೇಳ್ಬೇಕು.
ಚೆನ್ನಾಗೈತೆ.
ನಮ್ಮ ತಾತ ಯಾವಾಗಲೂ ನಮ್ಮ ಕಡೆನೇ ಸಪೋರ್ಟು. ನಡಿ ಪೈಸಾ.
ಅವನಲ್ಲೇ.
ಗೊತ್ತು ಬಾ.
ಅವನು ಫೋನಲ್ಲಿ ಬ್ಯುಸಿಯಾಗಿ ಬಿಟ್ಟಿದ್ದಾನೆ ಗೈಸ್ ಇವಾಗ. ಅಣ್ಣ, ಏಯ್ ದನ ಕಾಯೋನೆ. ಏ, ಟ್ಯಾಬ್ಲೆಟ್ಸ್ ತಂದಿದ್ದೀನಿ, ತಿನ್ನೋ. ಇಬ್ಬರಿಗೂ ಕೋಲ್ಡ್ ಆಗಿಬಿಟ್ಟು ನಿನ್ನೆ ಐಸ್ ಕ್ರೀಮ್ ತಿಂದು. ಅವನಿಗೆ ಆಲ್ರೆಡಿ ನಿನ್ನೆಯಿಂದ ಇತ್ತು.
ನಿನ್ನಿಂದಾನೇ ಎಲ್ಲ ಆಗೋದು.
ಎಲ್ಲ ನನ್ನಿಂದನೇ.
ಎಲ್ಲ ನಿನ್ನಿಂದಾನೆ.
ಎಲ್ಲ ನನ್ನಿಂದನೇ.
ಐಸ್ ಕ್ರೀಮ್ ನಾನು ಕೇಳ್ನಾ?
ನಾನೇ ಕೇಳಿದ್ದು. ಏನೂ ಆಗಲ್ಲ ಅಂದ್ಬಿಟ್ಟು ನೆನ್ನೆ ತರಿಸ್ಬಿಟ್ಟು ತಿಂದ್ಬಿಟ್ಟು ಗಂಟ್ಲೆಲ್ಲ ಹೋಗ್ಬಿಟ್ಟೈತೆ. ಕೋಲ್ಡ್ ಸ್ಟಾರ್ಟ್ ಆಗ್ತೈತೆ ಇವಾಗ. ಎಲ್ಲರೂ ಊಟ ಕೂತ್ಕೋತಾ ಇದೀವಿ ಇವಾಗ. ಈಕಿ ಮೇಡಮ್, ಬೇಗ ಬೇಗ.
ಇದೀನಲ್ಲಮ್ಮ.
ಓಕೆ ಗೈಸ್, ಆಮೇಲೆ ಸಿಗ್ತೀವಿ ಊಟ ಆದಮೇಲೆ.
ಓಕೆ ಓಕೆ, ತಿನ್ನಕ್ ಬಿಡು.
<laughs> ಓಕೆ ಓಕೆ, ತಿನ್ನಕ್ಕೆ ಬಿಡು. <laughs> ವಾಯ್ಸ್ ಒಂಥರ ಆಗ್ಬಿಟ್ಟು.
ನಮ್ಮಮ್ಮ ನೋಡಿ, ಇದ್ರ ಮೇಲೆ ಆಡೋದಕ್ಕೆ ಎಷ್ಟು ಇಷ್ಟಪಟ್ಟು ಮಾಡ್ತಾಯಿದ್ದಾರೆ ನೋಡಿ.
Hi guys, good morning. So ಇವತ್ತು ಪಲಾವ್ ಮಾಡಿದ್ದಾರೆ ಬೆಳಗ್ಗೆನೆ. ಟೈಮ್ 11 ಗಂಟೆ ಆಯ್ತು. ನಾ ಇವಾಗ ಬ್ರೇಕ್ಫಾಸ್ಟ್ ನಮ್ಮದು. ಒಂದು ಕೈಯಲ್ಲಿ ಬೇಕಾದ್ರೆ ಹಿಂಗೆ ಹಿಡ್ಕೋತೀನಿ. ಮೋ ಎತ್ತಾಕ ಮಮ್ಮೋ, ಅಷ್ಟು ತೂಕನ ಹೆಂಗೆ ಎತ್ತೀಯಾ?
ಹೇಳ್ತೀನಿ, ಇಲ್ಲಿ ಹಿಡ್ಕೊ ಪಾತ್ರೆ. ಅದಲ್ಲ, ಇದನ್ನ ಹಿಡ್ಕೊ ಇಲ್ಲಿ.
ಏನೇನೋ ಸಾಹಸಗಳು ಮಾಡ್ತಾವ್ರೆ.
ಕುಕ್ಕರಲ್ಲಿ ಇದ್ರೆ ಕಲ್ಸಕ್ಕಾಗಲ್ಲ.
ಬಿಸಿ ಬಿಸಿ ಬಿಸಿ. ಪಲಾವ್ ಏನಕ್ಕೆ ಈ ಥರ ಬಗ್ಗಿಸ್ತಾ ಇದ್ದಾರೆ ಅಂದರೆ, ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು ಅದಕ್ಕೆ.
ಮಿಕ್ಸ್ ಮಾಡೋಕ್ಕಾಗಲ್ಲ ಕುಕ್ಕರಲ್ಲಿ, ಅದಕ್ಕೆ ಪಾತ್ರೆಗೆ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ.
ಅಲ್ಲಿ ಸಾಂಗ್ಸ್ ಬರ್ತಾ ಇದೆ ಗೈಸ್, ಕಾಪಿ ರೈಟ್ ಬರುತ್ತೆ.
ನಿಮ್ಮ ಅಪ್ಪ ಗೈಸ್, ಚಕ್ಕಬರ ಆಡ್ತಾ ಇದೀವಿ ಇವಾಗ.
ಕಾಸ್ಗೆ 10 10 ರುಪೀಸ್. ಅವ್ರ ಅಜ್ಜಿನ ಸೋಲ್ಸ್ಬಿಡ್ಬೇಕು ಇವಾಗ. ಹತ್ತತ್ತು ರೂಪಾಯಿ ಅಂತೀವಿ.
ಚಕ್ರ.
ನಮಗೆ ಹೇಳ್ತೀಯಾ? ಇವಾಗ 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 ಎರಡು.
ಇಕ್ಕಮ್ಮ ಯಾವ್ದು?
ಇಲ್ಲಿ ನನ್ನ ಅಲ್ಲಿ ಎರಡು ಇರ್ತಾರೆ. ಅಮ್ಮಮ್ಮ ನೋಡ್ದಂಗೆ ಹಾಡ.
ಈ ಕಡೆ.
ಹಾಕು, ಏನ್ ಇಕ್ಕೋದು? ಚಕ್ಕಬರ ಹಾಕೋದನ್ನೇ ಇಕ್ಕೋದು.
ಒಂದು ನಿನ್ ಕೈ ಮೇಲೆ ತಗ್ಸಲ್ಲ.
ಚಕ್ಕಬರ ಆಡಕ್ ಬರಲ್ಲ, ಅದೆಲ್ಲ ಆಟ ಎರಡು ಬಾರ ಹಾಕು.
ಈ ನಾಲ್ಕು ಜನ ಯಾವತ್ತೂ ಆಡಿಲ್ಲ.
ಅಲ್ಲಿ ಬಾರ ಹಾಕು, ಚಕ್ಕನ ಬಾರ ಹಾಕು, ಕೈ ಹಿಡಿದ್ರೆ ಆಟ. ಎರಡು, ನಾಲ್ಕು. ಹಾಯ್ ಫ್ರೆಂಡ್ಸ್, ಈಗ ನಾವು ಮದುವೆಗೆ ಹೋಗೋದಕ್ಕೆ ರೆಡಿಯಾಗಿದ್ದೀವಿ. ಸಿಂಪಲ್ಲಾಗೆ ರೆಡಿಯಾಗಿದ್ದೀನಿ. ಈ ಸ್ಯಾರಿ ಬಂದು ತುಂಬ ದಿನ ಆಯಿತು ಉಟ್ಕೊಂಡು, ಅದಕ್ಕೆ ಈಗ ಉಟ್ಕೊಂಡಿದ್ದೀನಿ. ದೂರದ ರಿಲೇಷನ್ ಅಲ್ವಾ, ಅದಕ್ಕೆ ಸಿಂಪಲಾಗೆ ರೆಡಿ ಆಗೋಣ ಅಂತ ಸಿಂಪಲ್ಲಾಗೆ ರೆಡಿ ಆಗಿದ್ದೀನಿ. ಹಾಗೆ ನೋಡಿ, ಈ ಥರದ್ದು ಹಾಕ್ಕೊಂಡಿದ್ದೀನಿ. ಇದು ಏನಂತಾರೆ, ಇದು ಪದಕ ಚೈನ್ ಅಂತೀವಿ ನಾವು. ಈ ಥರ ಇದೆ, ತುಂಬ ಚೆನ್ನಾಗಿದೆ ಇದು. ನೋಡಿ, ವೈಟ್ ಸ್ಟೋನ್ಸ್ ಇದು. ಇಲ್ಲಿ ಚೈನ್ ಬಂದಿದೆ. ಈ ಥರ ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಹಾಗೆ ಇವತ್ತು ನಮ್ಮಮ್ಮ ಕೂಡ ಇದನ್ನೇ ಹಾಕ್ಕೊತಿದ್ದಾರೆ, ನಮ್ಮ ಮಂಜಕ್ಕ ಕೂಡ ಇದನ್ನೇ ಹಾಕ್ಕೊತಾ ಇದ್ದಾರೆ. ಮೂರು ಜನನೂ ತೊಗೊಂಡಿದ್ದೀವಿ. ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ? ತುಂಬ ಸಿಂಪಲ್ಲಾಗಿ ಸಿಂಪಲ್ ಫಂಕ್ಷನ್ಗೆಲ್ಲ ಚೆನ್ನಾಗಿರುತ್ತೆ ಅಂತಲೇ ಇದನ್ನು ತಗೊಂಡಿದ್ದೀನಿ. ಫ್ರೆಂಡ್ಸ್, ನನ್ನ ಸ್ಯಾರಿ ಬಂದು navy blue Rama green border ಇದೆ. ಹಾಗೆ ಈ ಬ್ಲೌಸ್ ಡಿಸೈನ್ ಬಂದು ನಾನು ಉಷಾ 450 ಇನಲ್ಲಿ ಹಾಕ್ಕೊಂಡಿರೋದು. ಆಯಿತು, ಆಗಲೇ 3 ಇಯರ್ಸ್ ಆಯಿತು ಈ ಬ್ಲೌಸ್ಗೆ ವರ್ಕ್ ಮಾಡಿಕೊಂಡು. ನೋಡಿ, ಈಗಲೂ ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ಈ ಥರ ಬರುತ್ತೆ. ಫ್ರೆಂಡ್ಸ್ ನೋಡಿ, ಬ್ಯಾಂಗಲ್ ನೋಡಿ ಈ ಥರ ಇದೆ. ಬ್ಯಾಂಗಲ್ ಬಂದು ಲಕ್ಷ್ಮಿ ಡಿಸೈನ್ ಇದೆ, ತುಂಬ ಗ್ರ್ಯಾಂಡ್ ಇದೆ. ನೋಡಿ, ಈ ಥರ ಇದೆ, ತುಂಬ ಚೆನ್ನಾಗಿದೆ ಲಕ್ಷ್ಮೀದು. ನೋಡಿ, ಈ ಥರ ಬರುತ್ತೆ. ಸಿಂಗಲಾಗಿ ಹಾಕ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತಗೊಂಡಿದ್ದೀನಿ. ಇದರಲ್ಲಿ ಗಾಜಿನ ಬಳೆ ಎಲ್ಲ ಹಾಕ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ತುಂಬ ವೆಯ್ಟ್ ಜಾಸ್ತಿ ಅನಿಸುತ್ತೆ. ಅದಕ್ಕೆ ನಾನು ಸಿಂಗಲಾಗೆ ಒಂದೇ ಒಂದು ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಹಾಗೆ ಇವತ್ತು ನಂದು 3 ಮಿಷಿನ್ ಸರ್ವಿಸ್ ಕೊಡೋದಿದೆ. ಟೈಲರಿಂಗ್ ಮಿಷಿನ್ಸು ಎಲ್ಲನೂ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಒಂದು ಮಿಷಿನ್ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಸರ್ವಿಸ್ ಮಾಡಿಸಿ ತುಂಬ ದಿನ ಆಯಿತು ಅಂದ್ಬಿಟ್ಟು ಹಾಗೆ ಹೋಗ್ತಾ ಮದುವೆಗೆ ಹೋಗ್ತಾ ಅರ್ಧ ದಾರಿಯಲ್ಲೇ ಇರೋದು ಅದು ಕೂಡ. ಹಾಗೆ ಸರ್ವಿಸ್ ಕೊಟ್ಬಿಟ್ಟು ಆಮೇಲೆ ಮದುವೆಗೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಹಾಗೆ ಅಪ್ಪ ಅಮ್ಮ ಬರ್ತಾಯಿದ್ದಾರೆ. ನಮ್ಮ ಮನೆಯವರೆಲ್ಲ ರೆಡಿಯಾಗಿದ್ದಾರೆ, ಬನ್ನಿ ಅವರೆಲ್ಲ ರೆಡಿಯಾಗಿದ್ದಾರೆ, ತೋರಿಸ್ತೀನಿ. ನೋಡಿ, ನಮ್ಮಮ್ಮ ಇನ್ನೂ ರೆಡಿ ಆಗ್ತಾವ್ರೆ, ಫುಲ್ ರೆಡಿ.
Full ready.
ಇದನ್ನ ಸ್ವಲ್ಪ ಮೇಲಕ್ಕೆ ಹಾಕ್ಕೊಬೇಕು. ನೋಡಿ, ನಂದು, ನಮ್ಮಮ್ಮದು, ನಮ್ಮ ಮಂಜಕ್ಕದು ಎಲ್ಲರದು ಸೇಮ್ ಸೇಮ್.
ನಾನೇ ಹಾಕ್ಕೊಂಡೆ. ನೋಡೋಣ.
ನೋಡಿ, ನಮ್ಮಮ್ಮ ಫುಲ್ ಮಿಂಚುತ್ತಾವ್ರೆ.
ಚಿತ್ತಾವ್ರೆ ಚಿತ್ತಾವ್ರೆ. ನಮ್ಮ ಪೂಜಾ ಟೀ ಮಾಡ್ತಾ ಇದ್ದಾಳೆ. ಟೀ ಮಾಡಿದ್ದಾಯ್ತು. ಯಾರಿಗೆ? ನಮಗೇನಾ?
ಪಕ್ಕದ ಮನೆಯವ್ರು ಯಾರನ್ನಾದ್ರೂ ಕರ್ಕೊಬರ್ತೀರಾ ನೋಡಿ ಹೋಗಿ. ತುಂಬ ಸುಮ್ಮನೆ ತೋರಿಸ್ಬಿಡು, ಮಕ್ಕ ತೋರಿಸಿದ್ರೆ. ನೋಡಿ ಗೈಸ್, ಎಲ್ಲ ರೆಡಿ ಆಗಿಬಿಟ್ಟು ಅಮ್ಮನ್ನ ಬಿಟ್ಟು ಹೋಗ್ತಿದ್ದಾರೆ. ನಮ್ಮ ಅಜ್ಜಿನೂ ರೆಡಿ.
ಟಿವಿ ಮ್ಯೂಟ್ ಮಾಡು, ಟಿವಿ.
ಇವತ್ತು ಸೈಲೆಂಟಾಗಿ ಸರ್ ಏನೋ ಒಂದು ಕೆಲಸ ಮಾಡಿದ್ದಾರೆ ಗೈಸ್.
ಏನು?
ನನಗೆ ಒಂದು ಮಾತು ಹೇಳಿಲ್ಲ, ಸೈಲೆಂಟಾಗಿ ಹೋಗ್ಬಿಟ್ಟು ಕೇಕ್ ಇಸ್ಕೊಬಂದಿದ್ದಾನೆ. ಒಂದು ಮಾತು ಗೈಸ್, ಒಂದೇ ಒಂದು ಮಾತು ಹೇಳಿಲ್ಲ. ಅಲ್ಲ, ನಾನು ಜಾಬ್ಗೆ ಹೋಗ್ಬೇಕಾದ್ರೆ ಕೊಡಿಸ್ತೀನಿ.
ಅದು ಹೋಗ್ತೀಯಲ್ಲ ಜಾತ್ರೆ.
ತಮ್ಮನ್ಕ ಅವಳಿಗೆ ತಗೊಳ್ದಿದ್ರು ತಮ್ಮನ್ಗೆ ತಗೊಡ್ತಾಳಂತೆ ರಿಂಗು. ಹೆಂಗೆ ನಿನ್ನ ತಮ್ಮನ?
ಮತ್ತೆ
ಒಳ್ಳೇದಾಗ್ಲಿ.
ನೀನೇನಾರ ತಂದ್ಕೊಟ್ಟಿದ್ದೆ ನಿನ್ನ ತಮ್ಮನ್ಕ?
ತಗೊಟ್ಟಿದ್ದಾದ್ಮೇಲೆ ಈ ಮಾತು ಹೇಳು ನಮ್ಮಮ್ಮಗೆ. ತಗೊಳಕ್ ಮುಂಚೆನೇ ಬಿಲ್ಡಪ್ ಕೊಡ್ಬೇಡ ಜಾಸ್ತಿ.
ಬಿಲ್ಡಪ್ ಕೊಟ್ಬಿಡ ಜಾಸ್ತಿ, ಜಾಸ್ತಿ ಬಿಲ್ಡಪ್ ಕೊಟ್ಟೆ ಆಮೇಲೆ.
ಹೇಳಿದ್ಮೇಲೆ ತಕೊಟ್ಟೆ ತಕೊಡ್ತಾಳೆ.
ಆ ಟೈಮಿಗೆ ನಾನು ಹಿಂಗಿರ್ತೀನೋ, ಈ ನನ್ನ ಮಗ ಹಿಂಗಿರ್ತಾನೋ.
ಅದೇ ಅಲ್ವಾ, ನಮ್ ಪೂಜೆ ಚೇಂಜ್ ಆಗ್ಬಿಡ್ತಾಳಂತೆ ಇವಾಗ್ಲೇ ಹೇಳ್ತಾವಳೆ.
ಚೇಂಜ್ ಅಲ್ಲ ಗೈಸ್, ಇವಾಗೇ ಇವನು ಅವತಾರಗಳು ನೋಡೋಕ್ಕಾಗ್ತಾ ಇಲ್ಲ. ಇನ್ನು ಅವಾಗ ಕೇಳಬೇಕಾ? ನಾನು ಜಾಬ್ಗೆ ಹೋಗ್ಬೇಕಾದ್ರೆ ಅವ್ನಿಗಿನ್ನ ಇದ್ರಲ್ಲಿರುತ್ತೆ.
ಜಾಬ್ಗೆ ಹೋಗ್ಬೇಕಾದ್ರೆ ಜಾಬ್ಗೆ ಹೋಗಿ ಆಮೇಲೆ ತಂದ್ಕೊಡೋದ?
ಅಲ್ಲ, ಅವ ಅಷ್ಟೊತ್ತಿಗೆ ಅವಳ ಮದುವೆ ಆಗ್ಬಿಟ್ಟಿರ್ತೈತೆ. ಅವಳ ಗಂಡ ಅವಳ ಮಕ್ಳು ನೋಡೋದೇ ಆಗುತ್ತೆ. ತಮ್ಮನ್ಗೆ ಉಂಗ್ರ ಕೊಡಕ್ ಆಗ್ತೈತಾ?
ನಾನು ಕೊಡಿಸ್ತೀನಿ.
ಯಾರು ಕೊಡಕ್ಕಾಗಲ್ಲ.
ನಾನು ಜಾಬ್ ಮಾಡೇ ಮದುವೆ ಆಗ್ತೀನಮ್ಮ, ಅವಾಗೇನಮ್ಮ?
ಆ ಮದ್ವೆ ಕೊಡ್ಸ್ಬೋದು, ನಿನ್ ಗಿಫ್ಟ್ ಅಂತ ಏನ್ ಕೊಡಕ್ಕಾಗಲ್ಲ ಬಿಡು. ಅವಾಗ ನೀನು ನಿನ್ ಗಂಡ ನಿನ್ ಮಕ್ಳು ಅನ್ನೋದೇ ಇರುತ್ತೆ.
ಗಿಫ್ಟು ಅಂತ ಯಾಕೆ ಕೊಡಲ್ಲ? ಕೊಟ್ಟೆ ಕೊಡ್ತಾರೆ ಅವರು.
ಒಬ್ಬೊಬ್ಬ ನೋಡಿದ್ರ ಹಂಗೆ ಅವ್ರ ಅಜ್ಜಿ ಬಿಟ್ಕೊಡ್ತಾರೇನಾ?
ಇನ್ನೇನು, ತಮ್ಮನ ಮೇಲೆ ಇಷ್ಟ ಇದ್ರೆ ಯಾಕೆ ತಗೊಂಡು ಕೊಡಲ್ಲ? ಯಾರೆಷ್ಟೇ ಅಡ್ಡ ಇರಲಿ, ಅವ್ರು ಮಾಡೋದು ಮಾಡೇ ಮಾಡ್ತಾರೆ, ಮನ್ಸಿನಲ್ಲಿರೋದು ಆಯಿತಾ?
ಹ್ಞೂ,
ಹೋಗ್ಲಿ ಬಿಡಮ್ಮ, ಮೊಮ್ಮಗಳ್ದೆಲ್ಲ ಬಿಟ್ಕೊಡ್ತೀಯ ನೀನು.
ನಮ್ಮ ಅಜ್ಜಿ ಯಾರನ್ನೂ ಬಿಟ್ಕೊಡಲ್ಲ. ನಿನ್ನ ವಿಷಯ ಬಂದಾಗ ನೀನು ಬಿಟ್ಕೊಡಲ್ಲ, ನನ್ನ ವಿಷಯ ಬಂದಾಗ ನಾನು ಬಿಟ್ಕೊಡಲ್ಲ.
ಅದೇ ಅಲ್ಲ, ಯಾರು ಯಾರು
ನಮ್ಮ ಅಜ್ಜಿ ಯಾರನ್ನೂ ಬಿಟ್ಕೊಡಲ್ಲ.
ತಮ್ಮನ್ನಾದ್ರೆ ಇದ್ದಿದ್ದು ಬಿಟ್ಕೊಡಲ್ಲ.
ತಮ್ಮನ್ನಾದ್ರೆ ಅಬ್ಬಾ, ಒಂದೇ 1% ಬಿಟ್ಕೊಡಲ್ಲ ಗೈಸ್.
ಏ ತಮ್ಮನಿಂದ ನೀವ, ನಿನ್ನಿಂದ ತಮ್ಮನ?
ತಿರ್ಸಿ ತಿರ್ಸಿ ತಿರ್ಸ್ಬಿಡು, ತಲೆ ತಿರುಗೋ ಥರ ವಿಡಿಯೋನ.
ನೋಡ್ತಾ
ಹಾಂ,
ನೋಡಿದ್ರ ಡೈಲಾಗು?
ನಿನ್ನ
ತಮ್ಮನಿಂದ ನೀವ, ನಿನ್ನಿಂದ ತಮ್ಮನ? ನಮ್ಮ ತಮ್ಮನೇ ಅಲ್ಲ, ನಮ್ಮ ತಮ್ಮನಿಂದನಲ್ಲ ನೀವು.
ವಾ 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 ಎಂಥ ಡೈಲಾಗ್ ಹೊಡೆದು ಬಿಡ್ತಾರೆ. ಇದು ಒಂದು ಡೈಲಾಗ್ ಸಾಕು ಗೈಸ್ ನಮ್ಮ ಬಾಯಿಗಳನ್ನ.
ಮುಚ್ಚಕ್ಕ.
ಓಕೆ
ಆಯ್ತು,
ಸಾಸ್ ಬಂದ್ ಮಾಡ್ಕೊಳ್ರಿ.
ಗೈಸ್, ಬನ್ನಿ ಫಾದರ್ಸ್ ಡೇ ಸೆಲೆಬ್ರೇಷನ್ ಮಾಡೋಣ.
ಏನೇನೋ ಮಾಡಿ ನಡೀರಿ.
ಚಲೋ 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 ಎವ್ರಿಬಡಿ ಚಲೋ. ಇನ್ನ ಮಖ ತೊಳ್ದಿಲ್ಲ, ಹೆಂಗಿದೀನಿ ನೋಡು.
ದೇವ್ರದ್ದು ಆಗ್ಬೇಕಾ?
ಫೋನ್ ಮಾಡೆ ಮುರಳಿ ಅಂಕಲ್ಗೆ.
ಫೋನ್ ಮಾಡಾಯ್ತು, ಕೆಳಗಡೆ ಬಂದೈತಂತ.
ಏ ಅಲ್ಲ, ಬರ್ತಡೇ ಬಾನು.
ಬರ್ತಡೇಗೆ ಬಂದ.
ಫಾದರ್ಸ್ ಡೇ ಬರ್ತಡೇಗೆ.
ಫಾದರ್ಸ್ ಡೇ ಬರ್ತ್ಡೇ ಅಂತೆ ಗೈಸ್.
ಮತ್ತೆ ಇನ್ನೇನು, ಎಲ್ಲಾರ್ದು ಬರ್ತಡೇ ಅಂತೀರಾ, ಅದಕ್ಕೆ ನಾವು ಫಾದರ್ಸ್ ಡೇ ಬರ್ತಡೇ ಅಂತ ಇದ್ದೀವಿ ಹೊಸದಾಗಿ.
ಪಾಪ ಪಾಪ, ಲಾಜಿಕ್ಕೇ ಇಲ್ಲ, ಸಿಂಕೇ ಇಲ್ಲ.
ಹ್ಯಾಪಿ ಫಾದರ್ಸ್ ಡೇ ಅಪ್ಪ.
ಒಂದೇ ಇದ್ರಲ್ಲಿ.
ಕನ್ನಡದಲ್ಲಿ ಹೇಳ ಅದನ್ನೇ.
ಒಂದೇ ಕೇಕ್ ತಂದು ಎರಡು ಇಬ್ಬರ ಮಾಡ್ಬಿಟ್ಟು ಮಾಡ್ದ.
ಅಪ್ಪನಾಗಿಲ್ಲ.
ಈ ಬಾರ ಮೇಲೆ.
ಅರ್ಜೆಂಟಲ್ಲಿದ್ದಾರೆ ಎಲ್ಲ ಹೋಗೋದಕ್ಕೆ.
ಮದ್ವೆಗೆಲ್ಲ ರೆಡಿ ಆಗಿದ್ದೀವಿ, ಇವಾಗ ಕೇಕ್ ಕಟ್ ಮಾಡ್ಬೇಕು ಅಂತವ್ರೆ, ಅದಕ್ಕೆ.
ಅಷ್ಟು ಬೇಗ ಓಡೋಗ್ತಾ ಇದೆಯಾ ಅವ್ರಿಗೆ?
ಇನ್ನೇನು 4 ಗಂಟೆಗೆ ಅಂದಾನ, 3:30ಗೆ ಅಂದಾನು.
ಹಾಯ್ ಅಂಕಲ್, ಅಪ್ಪಂದಿರ ದಿನದ ಶುಭಾಶಯಗಳು uncle.
4 ಗಂಟೆ ಇರುತ್ತೆ. ಏನೋ ನಮ್ಗೆ ಯಾವುದು ಬರಲ್ಲಮ್ಮ, ಎಲ್ಲ ನೀವೇ ಹೇಳ್ಬಿಡ್ರಿ.
Happy Father's Day uncle.
ಯಾವುದು ಬರಲ್ಲ, ನೀನ್ ಹೇಳ್ಬೇಕು.
ಇದು ಕೊಟ್ಟಿಲ್ವಾ ಸ್ಪಾರ್ಕಲು?
ಕಟ್ ಮಾಡ್ರಿ, ಮೂವರು ಕಟ್ ಮಾಡ್ರಿ ಹೋಗ್ಲಿ.
ಬನ್ನಿ, ಜಾಯ್ನ್ ಆಗಿ ಹೆಂಗೆ
ಬಾ ಬಾರ ಬಾರಪ್ಪ.
ಬಾ ತಾತ.
ಹಿಂದೆ ಹೋಗು.
ಮೂರು.
ಏಯ್, ಶಾರ್ಟ್ಸ್ ಮಾಡ್ಕೊಳ.
ಫೋಟೋ ಚೆನ್ನಾಗಿ ಬರುತ್ತೆ ಈ ಕಡೆ, ವಿಡಿಯೋ ನೋಡ್ಕೊ.
ಹಾಂ,
ಅಲ್ಲೇ ಅಲ್ಲೇ.
Happy Father's Day.
Happy day.
Happy Father's Day.
ಬಂತ ಪೂಜಾ ಕರೆಕ್ಟಾಗಿ? ಇನ್ನೊಂದ್ಸರಿ cut ಮಾಡ್ಬೇಕಾ?
Yes,
Uncle ಇನ್ನೊಂದ್ಸರಿ ಕಟ್ ಮಾಡ್ಬೇಕು.
ನಿಂತ್ಕೊಳ್ರಿ ಹಂಗೆ.
ಏನು ಜೇನುತುಪ್ಪ ಎಲ್ಲ ಅಂತಂದ್ರೆ ಇದಾ ಬಂದರೆ ನಿಮಗೆ ಫಸ್ಟು.
ಫಸ್ಟ್.
ಹ್ಞೂ, ಅವ್ರಿಗೆ ತಿನ್ನಿಸ್ಬೇಕು ಇನ್ನೇನು.
ಫಸ್ಟ್ ಹಬ್ಬಗಂತೆ
ಗೌತಮ್.
ಇಂದಕ್ಕ.
ಫೋಟೋ ಹಿಡ್ಕೊಳ.
ಏಯ್, ಇಬ್ರು ಸೈಡ್ ಇದು ಮಾಡ್ತಾರೆ. ಯಾರ್ದಂತೀರಿ? ಅಮ್ಮ ಹಂಗೆ ನಿಂತ್ಕೊಮ್ಮ. Thank you,
ಪೂಜಾ, ನಿನ್ಗೆ ಬೇರೆ ಕೇಕ್ ಬರ್ತಾ ಇದೆ, ಪರವಾಗಿಲ್ಲ.
ಆರಾಮಾಯ್ತಕಿಯ?
ಬರೀ ಕೇಕ್ ಬರ್ತಾ ಇದೆ.
thank you.
ಹ್ಞೂ,
ನಂಗೆ ಬೇಡ, ನೀನ್ ತಿನ್ಬೇಡ, ನನಗೆ ಬೇಡ, ನಾನು ತಿನ್ನಲ್ಲ.
ತಿರ್ಗಾ ರೆಡಿ ಆಗ್ಬೇಕು, ತಿರ್ಗಾ ರೆಡಿ ಆಗ್ಬೇಕು.
ಲಿಪ್ಟಿಕ್ ಎಲ್ಲ ಹೋಗ್ಬಿಡುತ್ತೆ, ನಂಗೆ ತಿನ್ನಿಸ್ತೈತೆ, ತಿರುಗಿ ರೆಡಿಯಕ್ಕಾಗಲ್ಲ.
ತುರುಕ್ಬೇಡ, ನಿಧಾನಕ್ಕೆ ತಿನ್ಸು.
ಅದೇ ಅಲ್ಲ. ತಗಪ್ಪ.
ಏಯ್ ತಿನ್ನ.
ಸ್ವೀಟ್ ಜಾಸ್ತಿ ಸುಮ್ಮನೆ ರೀ.
ಏನಾಗುತ್ತೆ?
ಗೌತಮ್ ಅಂತ ಕೊಟ್ಟು.
ನಾನು ಅದಕ್ಕೆ ಇಸ್ಕೊಂಡಿಲ್ಲ.
ಹೊಡೆದು ಹಾಕ್ಬಿಡ್ತೀನಿ ನೋಡ.
ಫ್ರೆಂಡ್ಸ್, ಮಿಷಿನ್ ಎಲ್ಲ ತಗೊಂಡೋಗ್ತಾ ಇದೀವಿ ಈಗ ಸರ್ವಿಸ್ ಕೊಡೋದಕ್ಕೆ. ನೋಡಿ, 3 ಮಿಷಿನು.
ನೋಡಿ, ನಮ್ಮ ಮೆಷಿನ್ ಎತ್ಕೊಂಡು ಹೋಗ್ತಾ ಇದಾರೆ ನಮ್ಮ ತಾತ
ಎಲ್ಲಿಗೆ ಗಾಡಿ ಎತ್ಕೊಂಡು ಹೋಗೋದು?
ಅಲ್ಲಿ ಪಾರ್ಕಿಂಗಲ್ಲಿ ಯಾರನ್ನ ಕಾರ್ ನಿಲ್ಲಿಸಿದ್ರೆ ಅಂತ.
ನಿಲ್ಸಕ್ಕೆ. ಮೆಷಿನ್ ಎಲ್ಲ ಸರ್ವಿಸ್ ಕೊಡಬೇಕು, ಎಲ್ಲ ಎತ್ಕೊಂಡು ಹೋಗ್ತಿದ್ದಾರೆ. ಇಲ್ಲೊಂದು, ಅಲ್ಲೊಂದು, ಇನ್ನೊಂದಲ್ಲಿ
ಅಲ್ಲಿ ತಾನೆ.
ನೀವು ಹತ್ರ.
ಅವ್ರಿಗೆ ಇಕ್ಬಿಟ್ಟು ಹಚ್ತಾರೆ.
ಹ್ಞೂ ಮಲ್ಕೊ. ಬಾಯ್ ಪೂಜಾ.
Bye uncle.
Phone ಕೊಡಿ ಮೇಡಮ್.
ಕೊಡಲ್ಲ, ನನ್ನ ಹತ್ರನೇ ಇರುತ್ತೆ, ಹೋಗ್ಬಿಟ್ಟು ಬನ್ರಿ.
ಬಾಯ್ ಬಾಯ್ ತಾತ. ಬಾಯ್ ಪೂಜಾ, ಬಾಯ್ ಗೊತ್ತು.
ಮುರಳಿ ಅಂಕಲ್,
ಹಾಂ,
ಫ್ರೆಂಡ್ಸ್, ಮಿಷಿನ್ಸ್ ಎಲ್ಲ ತೊಗೊಂಡು ಬರೋಣ, ಸರ್ವಿಸ್ ಕೊಡೋಣ ಅಂತ.
ಏನಾದರೂ ಹೇಳಿ, ಬೇಜಾರಾಗ್ತೈತೆ.
ಏನು ವಿಡಿಯೋ ಮಾಡಕ್ಕ?
ಆದರೆ ಅಲ್ಲಿ ಹೋಗೋ ಅಷ್ಟರಲ್ಲಿ ಫುಲ್ ಕ್ಲೋಸ್ ಮಾಡ್ಕೊಂಡು ಅವ್ರು
ಹಾಂ,
ನಮ್ಮ ಅಣ್ಣ ಹೇಳ್ತೈತೆ ನೋಡು, ಹೇಳಣ್ಣ.
ಹೋಗ್ಬಿಟ್ಟಿದ್ರು. ಯಾಕಂದರೆ ಸಂಡೇ 3 ಗಂಟೆವರೆಗೂ ಅಷ್ಟೇ ಅಂತೆ ಓಪನ್ ಇರೋದು. ಅದು ನನಗೆ ಗೊತ್ತಿರಲಿಲ್ಲ, ನಾನು ಕೂಡ ಕೇಳಿಕೊಂಡೇ ಇರಲಿಲ್ಲ. ಸಂಡೇ ಓಪನ್ ಇರುತ್ತೆ ಅಂತ ಹೇಳಿದರು, ಆದರೆ ಟೈಮಿಂಗ್ಸ್ನ ನಾನು ಕೇಳಿಕೊಂಡೇ ಇರಲಿಲ್ಲ. ಹೋಗಿ ವಾಪಸ್ ತಗೊಂಡು ಬಂದ್ವಿ.
ಮದುವೆಗೆ
ಎಲ್ಲಿರೋದು ಚೌಟ್ರಿ?
ಯಾರು ಮಾತಾಡೋದು?
ಇಲ್ಲೇ ಇನ್ ಸ್ವಲ್ಪ ಮುಂದೆ.
ಇವಾಗ ನಾವು ಮೈಸೂರು ರೋಡಲ್ಲಿ ಹೋಗ್ತಾ ಇದೀವಲ್ಲ.
ಹಾಂ, ಮೈಸೂರು ರೋಡು, ರಾಜರಾಜೇಶ್ವರಿ ನಗರ ನೋಡು, ಆರ್ಚು ಕಾಣಿಸುತ್ತಾ? ಛತ್ರ ರಾಜ ರಾಜೇಶ್ವರಿ ನಗರ.
ಕಾಣಿಸ್ತು,
ರಾಜರಾಜೇಶ್ವರಿ.
ಹಾಂ ನೋಡು.
ರಾಜರಾಜೇಶ್ವರಿ ನಗರ
ದೇವಸ್ಥಾನ, ಮಗ್ಗ ಮಗ್ಗ ಗೋಪಾಲನ್
ದೇವಸ್ಥಾನ. ಆಮೇಲೆ ಹಾ ಹಾ
ಏನು ಮಾಲ್.
ಗೋಪಾಲನ್ ಮಾಲು.
ಹಾಂ, ಏನೋ ಸ್ವಲ್ಪ ಸ್ವಲ್ಪ ಕನ್ನಡ ಬರುತ್ತೆ.
ಹಾ,
ಇಂಗ್ಲೀಷ್
ಇಂಗ್ಲೀಷ ಮಾತಾಡೋದು ಹಂಗಾದ್ರೆ ನೀವು?
ಹಾಂ,
ಹಾ,
ಇಂಗ್ಲೀಷು ಬರೋಲ್ಲ, ಏನೋ ಕನ್ನಡ ಓದೋದು ಸ್ವಲ್ಪ ಸ್ವಲ್ಪ ಬರುತ್ತೆ.
ಮತ್ತೆ ತೆಲುಗಲ್ಲ ಮಾತಾಡೋದು?
ಹಾಂ, ತೆಲುಗು ಕನ್ನಡ ಎರಡು ಮಿಕ್ಸು.
ಮತ್ತೆ ಕನ್ನಡ ಸ್ವಲ್ಪ ಸ್ವಲ್ಪನೇ ಬರೋದು ಅಂತ ಇದೆಯಾ?
ಕರ್ನಾಟಕದಲ್ಲಿ ಯಾಕಿದ್ಯಾ ನೋಡು ಹಂಗಾದ್ರೆ.
ಹಾ,
ಕರ್ನಾಟಕದಲ್ಲಿ ಕನ್ನಡ ಓದಕ್ಕೆ ಬರಲ್ಲ ಅಂದಿದ್ದು.
ಯಾಕಿದ್ಯಾ?
ಕನ್ನಡ ಓದಕ್ ಬರಲ್ಲ,
ಹಾಂ ಹಾಂ,
ಕರ್ನಾಟಕದಲ್ಲಿ
ಸ್ಕೂಲ್ಗೆ ಹೋಗಿಲ್ಲ ಹಂಗಾದ್ರೆ?
ಸ್ವಲ್ಪ ಸ್ವಲ್ಪ ಸ್ಕೂಲ್ಗೆ ಹೋಗಿಲ್ಲ.
ಓದ ಇಲ್ಲ ಹಂಗಾದ್ರೆ ನೀನು.
ಹಾಂ,
ಏನೋ ಹೇಳ್ತಾ ಇದ್ದಲ್ಲ, ಹೇಳು.
ಸಿಕ್ಕ ಪೆಟ್ರೋಲ್.
ಅಲ್ಲ, ಇದ್ರಿಗೆ ಟೈಟ್ ಆಗುತ್ತೆ, ಇದ್ರಿಗೆ ಲೂಸ್ ಆಗುತ್ತೆ, ಏನು ಮಾಡೋದು?
ನನಗೆ ಕರೆಕ್ಟಾಗಿ ಆಗುತ್ತೆ, ಕೊಟ್ಬಿಡು.
ಹಾಂ, ನೋಡಂಗೆ ಹೆಂಗ್ ಹೇಳ್ತಾರ.
ನೋಡ್ರಿ ಮುರಳಿ ಅಂಕಲ್, ಇಲ್ಲಿ ನೋಡಿ, ಇದು ನಮ್ಮಮ್ಮ ಉಂಗ್ರ.
ಹಾಂ. ಹಾಂ,
ಈ ಬೆರಳಿಗೆ ಟೈಟ್ ಆಗುತ್ತಂತೆ, ಈ ಬೆರಳಿಗೆ ಲೂಸ್
ಅಂತ.
ಈ ಬೆಳ್ಳಿಗೆ ನೋಡ, ಚೆಕ್ ಮಾಡು.
ಆಗುತ್ತಂತೆ. ಅದಕ್ಕೆ ನಾನು ಕರೆಕ್ಟಾಗಿ ಆಗುತ್ತೆ, ಇದಕ್ಕೆ ಹಾಕು ಅಂದ್ರೆ ನೋಡ.
ನಿನ್ ಬೆಳ್ಳಗೆ ಬೇಡ, ನನ್ನ ಬೆಳ್ಳಿಗೆ.
ಅಯ್ಯ, ನಿನ್ಗಾಗಲ್ಲ, ನಿನ್ಗಾಗಲ್ಲ, ಜಾಸ್ತಿ ಇದ್ರಲ್ಲೇ
ಹ್ಮ್
ನೋಡಿ ನಮ್ಮ ಮುರಳಿ ಅಂಕಲ್ ನನ್ನ ಬೆರಳಿಗೆ ಹಾಕ್ರಿ ಅಂತವ್ರೆ.
ಹಾಂ.
ಸರಿ ಟೈಟ್ ಬರ್ಬತ್ತಿ.
ಮುರಳಿ ಅಂಕಲ್ ಏನಾದ್ರು ಹೇಳ್ರಿ.
ಹ್ಮ್.
ಅಯ್ಯೋ,
ಪೆಟ್ರೋಲ್ ಹಾಕ್ಸ್ತಾ ಇದೀವಲ್ಲ ಗಾಡಿಗೆ, ಕಾರ್ಗೆ.
ಆಮೇಲೆ ನಮ್ಮ ಮುರಳಿ ಅಂಕಲ್ ಯಾವಾಗ್ಲೂ ಕಾಮಿಡಿ ಮಾಡ್ಕೊಂಡು ಮಾತಾಡ್ತಾ ಇದ್ರು, ಇವತ್ತು ಸುಮ್ಮನೆ ಅವರೇ ಸೈಲೆಂಟಾಗಿ.
ಕಾಮಿಡಿ.
ಹ್ಮ್.
ಏನ್ ಮಾಡೋದು?
ಅದು ಯೂಟ್ಯೂಬಲ್ಲಿ ಇದಾಗುತ್ತೆ, ಆಮೇಲೆ ಎಷ್ಟು ಜನ ನೋಡ್ತಾರೆ.
ನೋಡ್ತಾರೆ ಎಲ್ರು, ನಿನ್ ಕೇಳ್ತಾರಲ್ಲ ನಮ್ಮ ಮುರಳಿ ಅಂಕಲ್ ಎಲ್ಲಿ, ನಮ್ಮ ಮುರಳಿ ಅಂಕಲ್ ಎಲ್ಲಿ ಅಂತ.
ಹ್ಮ್. ಹಾಂ.
ಅದಕ್ಕೆ ಹೇಳ್ಬೇಕು ನೀವು.
ಹ್ಮ್.
ಹಾ,
ಏನೋ ಇವತ್ತು ಮಾತಾಡೋಕ್ಕೆ ಮೂಡಿಲ್ಲ, ಹೊಟ್ಟೆ ತುಂಬ ತಿಂದ್ಬಿಟ್ಟಿದ್ದೀನಿ.
ಯಾಕೆ ಹೊಟ್ಟೆ ತುಂಬಾ ತಿಂದ ಇಲ್ಲ?
ತಿಂದಿದ್ದೀನಿ.
ಏನ್ ತಿಂದೆ?
ತಿನ್ನಂಗಿಲ್ಲ, ತಿಂದಿದ್ರೆ ಮಾತಾಡ್ಬೋದಂತ.
ತಿಂದಿಲ್ಲ ಅಂದ್ರೆ ಏನೋ ಮಾತಾಡ್ಬಾರ್ದು, ಮಾತಾಡಕ್ಕಾಗಲ್ಲ.
ತಿಂದಿದ್ದೀನಿ ತಿಂದಿದ್ದೀನಿ ನಾ.
ತಿಂದಿದ್ರೆ ಮಾತಾಡ್ಬೇಕು ತಾನೆ.
ಎಲ್ಲ ಫುಲ್ ನಾನ್ ವೆಜ್.
ಓ, ಅದಕ್ಕೆ ನೋಡಿದ್ರ ನಾನ್ ವೆಜ್ ತಿಂದು ಇನ್ನ ಮದ್ವೆಗೆ ಹೋಗ್ತಾ ಇದ್ದೆ, ಮದ್ವೆ ಮನೆಯಲ್ಲಿ
ಹಾಂ. ಹಾಂ.
ಏನ್ ತಿಂತಾರೆ ಇವಾಗ?
ತಿನ್ನಕ್ಕೆ.
ಹೊಟ್ಟೆ ತುಂಬ ತಿಂದ್ರೆ ಮದುವೆ ಮನೇಲಿ ಏನ್ ತಿಂತೀಯ?
ಹಾ, ಮದ್ವೆ ಮನೆಯಲ್ಲಿ ಏನ್ ತಿಂತೀರಾ?
ತಿಂದು ಇವಾಗ ನೀರು ಸ್ನಾನ ಮಾಡಿದ್ದು ತಪ್ಪು ಮಾಡಿದ್ದು. ಸ್ನಾನ ಮಾಡಿದ ತಕ್ಷಣ.
ನಿದ್ದೆ ಬರ್ತೈತಾ?
ಹ್ಞೂ, ನಿದ್ದೆ ಎಳ್ಕೊಂಬತ್ತಾ ಐತಿ.
ಸರಿ ಮಲ್ಕೊಳ್ರಿ, ಮದ್ವೆ ಮನೆಗೆ ಹೋಗೋವರ್ಗು ಎಬ್ರಿಸಲ್ಲ, ಆಮೇಲೆ ಎದ್ದೀರ.
ಹ್ಮ್. ಇನ್ನೇನು ಬಂದ್ಬಿಡ್ತಲ್ಲ ಮುಂದೆನೆ.
ಅಂಕಲ್ ನಡೀರಿ ಹೋಗೋಣ.
ಆಂಜನೇಯನ ದೇವಸ್ಥಾನ ನಮ್ಮ ಕಡೆ.
ಹಾ,
ಹ್ಮ್.
ಕುಟ್ಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು ಚೆನ್ನಾಗಿ ಕೇಳಿದ್ದೀನಿ ಎಲ್ಲ. ಫ್ರೆಂಡ್ಸ್, ಇಲ್ಲಿ ಗುಟ್ಟೆ ಆಂಜನೇಯ ದೇವಸ್ಥಾನ ಇದೆ. ನಾವಿವತ್ತು ದೇವಸ್ಥಾನಕ್ಕೆ ಹೋಗೋ ಹಾಗಿಲ್ಲ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಲ್ಲ. ನೋಡಿ ಚೌಟ್ರಿ ಬಂದು ಇದು. ಫ್ರೆಂಡ್ಸ್, ಇನ್ನೂ ಯಾರೂ ಬಂದಿಲ್ಲ, ನಾವೇ ಫಸ್ಟ್. ಏನ ಅಂಕಲ್, ಬಂದಿದ ತಕ್ಷಣ ಊಟ ತಿನ್ನಕ್ಕೆ ಹೋಗ್ತಾ ಇದ್ದೀರಾ? ಫ್ರೆಂಡ್ಸ್, ಇನ್ನೂ ಯಾರೂ ಬಂದಿಲ್ಲ, ನಾವು ಫಸ್ಟ್ ಬೇಗ ಬಂದು ಕುತ್ಕೊಂಡಿದ್ದೀವಿ. ಎಲ್ಲ ಫುಲ್ ಖಾಲಿ ಖಾಲಿ ಚೌಟ್ರಿ. ಇನ್ನು ನಮ್ಮ ಮಂಜಕ್ಕ ಅವ್ರು ಕೂಡ ಬಂದಿಲ್ಲ, ಅವರು ಬರ್ತಾ ಇದ್ದಾರೆ. ಇನ್ನು ನಾವು ಹುಡುಗ ಹುಡುಗಿನೇ ರೆಡಿಯಾಗಿಲ್ಲ ನೋಡಿ.
ಫ್ರೆಂಡ್ಸ್, ಇಲ್ಲಿ ಹುಡುಗ ಹುಡುಗಿ ಇನ್ನೂ ರೆಡಿ ಆಗಿರಲಿಲ್ಲ ನೋಡಿ. ನಮ್ಮಮ್ಮ ಹೋಗಿ ನೋಡ್ಕೊಂಬರ್ತೀನಿ ಅಂತ ಹೋಗಿದ್ದರು. ನಮ್ಮ ಯಜಮಾನರ ಚಿಕ್ಕಪ್ಪನ ಮಗಂದು ಮದುವೆ. ಇವರು ರೆಡಿ ಆಗೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಇಲ್ಲೇ ಚೌಟ್ರಿಯಲ್ಲಿ ನಮ್ಮೂರಿನ ಹೆಣ್ಮಗಳನ್ನ ಇಲ್ಲಿ ಕೊಟ್ಟಿದ್ದಾರೆ ಕೆಂಗೇರಿಗೆ. ಅವ್ರ ಮನೆಗೆ ಬಂದಿದ್ದೀವಿ. ನೋಡಿ, ಅವ್ರು ಇನ್ನೂ ಲೇಟ್ ಆಗುತ್ತೆ ರೆಡಿ ಆಗೋದು, ಬನ್ನಿ ನಮ್ಮ ಮನೆಗೆ ಹೋಗೋಣ ಅಂತೇಳಿ ಇವರು ಅವ್ರ ಮನೆಗೆ ಕರ್ಕೊಂಡು ಹೋದರು. ಸರಿ ಅಂತ ನಾವು ಇನ್ನು ಲೇಟ್ ಆಗುತ್ತೆ ಅಂದರೆ ಹೋಗ್ಬಿಟ್ಟು ಬರೋಣ ಅಂತ ಹೋಗಿದ್ವಿ. ನೋಡಿ,
ನಮ್ದು ಯೂಟ್ಯೂಬ್ ಚಾನಲ್ ಇದೆ.
ಹೌದಾ?
ಹಾಂ,
ಏನ್ ವಿಡಿಯೋ ಮಾಡ್ತಾ ಇದೀಯಾ?
ವಿಡಿಯೋ ಮಾಡ್ತಾ ಇದ್ದೀನಿ, ನಿಮ್ಮ ಮನೆಗೆ ಬಂದಿದ್ದೀವಿ ಅಂತ.
ಏನ್ ಹಾಕಕ್ಕ ಬಂದಿದೀಯ ಅಂತ.
ಹಾಂ,
ಮಾಡು ಮಾಡು.
ಇವರು ನಮ್ಮ ಅಕ್ಕ. ಹೇಳಿ ನೀನು ಹೇಳು.
ಯಾರನ್ನ? ಹ್ಞೂ, ಆಯ್ತಮ್ಮ. ಬಟ್ಟೆ ಎಲ್ಲ ಮಡ್ಚಿಕ್ಕಿಲ್ಲ,
ಪರವಾಗಿಲ್ಲ, ಆ ಕಡೆ ಏನು ಮಾಡ್ತಾ ಇಲ್ಲ ಬಿಡಿ, ಪರವಾಗಿಲ್ಲ.
ತೆಗ್ದಿಟ್ಬಿಟ್ಟು ಬಂದ್ಬಿಟ್ಟು. ಪರವಾಗಿಲ್ಲ ಬಿಡಪ್ಪ. ನಮ್ಮ ಮಾವ ಮೇಲೆ ಇತ್ತು, ಎಲ್ಲ ಎತ್ಕೊಂಬಂದು ಹಾಕಿದ್ದಾರೆ ಈಗ.
ಹಾಂ, ಹಾಯ್ ಶಪ್ನ. ನಮ್ಮ ಕಿಟ್ಟಿಯಣ್ಣ ಎಷ್ಟೋ ದಿನಗಳಾದ್ಮೇಲೆ ನಮ್ಮ ಬ್ಲಾಗಲ್ಲಿ ಕಾಣಿಸ್ಕೊಂತ ಇದ್ದಾರೆ. ಎಸ್,
ಫ್ರೆಂಡ್ಸ್, ನಾವೀಗ ಚೌಟ್ರಿಗೆ ಬಂದಿದ್ದೀವಿ. ನಮ್ಮೂರಿನ ಹೆಣ್ಮಗುನ ಇಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ, ಅವ್ರ ಹೆಸರು ನೀಲಮ್ಮ ಅಂತ. ಅವ್ರ ಮನೆಗೆ ಹೋಗಿದ್ವಿ, ಟೀ ಕೊಟ್ಟರು. ಟೀ ಕುಡಿದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಪಾಪ ಮನೆಗೆ ಹೋದ್ಮೇಲೆ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ಹಾಗೆ ಟೀ ಕೂಡ ಮಾಡಿಕೊಟ್ರು. ಅಲ್ಲಿಂದ ಕುಡಿದ್ಬಿಟ್ಟು ಮತ್ತೆ ಇಲ್ಲಿಗೆ ಬಂದ್ವಿ ಚೌಟ್ರಿಗೆ. ಅಲ್ಲಿಂದ 1 ಕಿಲೋಮೀಟ್ರ್ ಆಗುತ್ತೆ ಅಂತ ಹೇಳಿದ್ರು. ಪಾಪ ಕಾರಲ್ಲಿ ಕರ್ಕೊಂಡೋಗಿ ಮತ್ತೆ ಕರ್ಕೊಂಡು ಬಂದು ಬಿಟ್ಟರು. ನೋಡಿ, ಈಗ ನಾವು ರಿಸೆಪ್ಷನ್ಗೆ ಬಂದಿದ್ದೀವಿ. ಎಲ್ಲರೂ ರೆಡಿಯಾಗಿ ಹುಡುಗ ಹುಡುಗಿ ರಿಸೆಪ್ಷನ್ಗೆ ನಿಂತಿದ್ದಾರೆ. ನಾವು ರಿಸೆಪ್ಷನ್ನ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಆಮೇಲೆ ಹೊರಟಿದ್ದೀವಿ. ನೋಡಿ, ಈಗ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಮನೆಗೆ ಹೋಗೋ ಅಷ್ಟರಲ್ಲಿ 11:30 ಆಗುತ್ತೆ.
ಎಲ್ಲಿ ಕತ್ಲಲ್ಲೆಲ್ಲ ಏನು ಕಾಣಿಸ್ತಾನೆ ಇಲ್ಲ.
ಕಾಣಿಸ್ತೈತೆ, ನೀವೇ ಕಾಣಿಸ್ತಾ ಇಲ್ಲ. ಈ ಕಡೆ ನೋಡ್ರಿ ಸ್ವಲ್ಪ.
ನಾನು ಕಾಣಿಸ್ತೀನಿ, ನಮ್ಮ ಅಣ್ಣ ಕಾಣಿಸ್ತಾರ?
ನಿಮ್ಮ ಅಣ್ಣ ಕಾಣಿಸ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಅವ್ರು ಡ್ರೈವಿಂಗ್ ಮಾಡ್ತಾವ್ರೆ, ಅವ್ರನ್ನ ಹೆಂಗ್ ತೋರ್ಸಕ್ಕಾಗ್ತೈತೆ?
ಹಾ ಹಾ.
ನೀನು ಮಾತಾಡು.
ಹಾ, ನೀನ್ ಮಾತಾಡು.
ನೋಡಿ, ಎಲ್ಲ ಚೆನ್ನಾಗೆ ತಿನ್ಕೊಂಬಂದಿದ್ದೀವಿ.
ಹಾ
ತಿನ್ಕೊಂಡು ಎರಡೆರಡು ನೀರು ಬಾಟ್ಲ್ ಎತ್ಕೊಂಡು, ಎರಡೆರಡು ತೆಂಗಿನಕಾಯಿ ಎತ್ಕೊಂಡು,
ಹಾ, ಎರಡೆರಡು ಐಸ್ ಕ್ರೀಮ್ ತಿನ್ಕೊಂಡು.
ಎರಡೆರಡು ಬೀಡ ಹಾಕ್ಕೊಂಡು, ಅದರಲ್ಲಿ ಒಂದೊಂದು ಬೀಡ ಪಾರ್ಸಲ್.
ಹಾ ಹಾ, ಪಾರ್ಸಲ್ ಬೇರೆ ಎತ್ಕೊಂಡ.
ಹಾಂ,
ಓ, ಮದ್ವೆ ಮಾಡೋರು ಹಂಗಾದ್ರ ಹೋದ್ರು.
ಎಲ್ಲಿಗೆ ಹೋಗ್ತಾರೆ? ನಮಗೋಸ್ಕರನೇ ಇಲ್ಲ.
ಹೌದಾ?
ಹಾಂ
ಹ್ಮ್, ಅದಕ್ಕೆ ನಮ್ಮಂತವ್ರು ಹೋಗ್ತಾರೆ ಅಂದ್ಬಿಟ್ಟೆ ಅಲ್ಲ ಜಾಸ್ತಿ ಮಾಡೋದವ್ರು.
ಹಾಂ, ಅದಕ್ಕೆ ಅವರು ಒಂದೊಂದು ಒಂದೊಂದು ಒಂದೊಂದ್ರಲ್ಲಿ ಅರ್ಧ ಅರ್ಧ ಮಾಡಿ ಕೊಡ್ತಾ ಇದ್ದಿದ್ದು.
ತಿನ್ಬಿಟ್ಟು ಮನೆಗೂ ತಗೊಂಡೋಗ್ತಾರೆ ಅಂತ.
ಲಾಸ್ಟಲ್ಲಿ ಜನ.
ಅಂಕಲ್ ಬಾಯ್ ಹೇಳಿ ಅಂಕಲ್.
ಬಾಯ್ ಬಾಯ್. ಅಲ್ಲಿ ಇಳ್ದಾದ್ಮೇಲೆ ಹೇಳ್ತೀನಿ.
ಏ, ಇಲ್ಲೇ ಹೇಳ ಅಂಕಲ್ ಸಾಕು.
ಇಲ್ಲಿ ಹೇಳಿದ್ರೆ ಕಾರೆಲ್ಲ ವಾಸನೆ.
ಮದುವೆಗೆ ಹೋಗಿ ಬಂದು ಎಲ್ಲಾಗಲೇ ಡ್ರೆಸ್ ಚೇಂಜ್ ಮಾಡ್ಕೊಬಿಟ್ಟಿದ್ದಾರೆ.
ಮದುವೆ ಊಟ ಫುಲ್ ಸೂಪರ್ ಆಗಿತ್ತು. ತಿಂದ್ಬಿಟ್ಟು ಇವಾಗ ನೋಡೋಣ, ಬಂದಿದ ತಕ್ಷಣ ಎಲ್ಲ ಅಡಿಕೆ ಹಾಕ್ಕೋಬೇಕಂತೆ.
ನಮ್ಮ ಅಜ್ಜಿದು ಯಾವಾಗಲೂ ಇದ್ದಿದ್ದೆ.
ಆಗ್ಲೇ.
ತಾತ, ನಿನ್ ಡ್ಯೂಟಿ ಮುಗೀತಾ?
ಹಂಗೆ ನಿಮ್ಮ ಅಜ್ಜಿಗೆ ರಾತ್ರಿ ಎಲ್ಲ ಇವತ್ತು ಚಕ್ಕ ಬರ ಆಡ್ಬೇಕಂತೆ ನೋಡಿ.
ನಡಿ ಗೈಸ್, ಚಕ್ಕ ಬರಾಡ ಬಾ ಅಂತ ಕುತ್ಕೊಬಿಟ್ಟಿದ್ದಾರೆ.
ಚಕ್ಕ ಬರ ಆಡೋ ಆಸೆ ಬಂದ್ಬಿಟ್ಟೈತೆ ಮೊಮ್ಮಗಳ ಜೊತೆ.
ಅಲ್ಲಿ ಯಾಳಕ್ಕೂ ಯಾರು ಇರಲ್ಲ ಅದಕ್ಕೆ.
ಚೊಕ್ಕಬರ 11:30 ಆಯಿತು.
ಅಲ್ಲಿ ಯಾರು ಇಲ್ಲ ನಾನು ಒಬ್ಬಳೇ.
ಏನಕ್ಕೆ ಇವಾಗ ಬಿಸಿನೀರು?
ಕುಡಿಯೋಕೆ.
ಕಾದಿರೋ ಆಯ್ತಲ್ಲ, ಅದರಲ್ಲಿ ಕಾದಿರೋ ಹೋಯ್ತು.
ಊಟ ಚೆನ್ನಾಗಿತ್ತಾ?
ಓ ಸೂಪರ್.
ಚೆನ್ನಾಗಿತ್ತು, ಸೂಪರ್ ಆಗಿತ್ತು.
ಅದಕ್ಕೆ ಇಷ್ಟು ಫುಲ್ಲು ಖುಷಿಯಾಗಿ ಬಂದು ಹೇಳ್ತಾವ್ರೆ. ಇಲ್ಲ ಅಂದಿದ್ರೆ ಅಯ್ಯೋ ಊಟ ಚೆನ್ನಾಗಿರ್ಲಿಲ್ಲ ಅಂತ ಇದು ಮಾಡಿಬಿಟ್ಟಿರೋರು.
ಬಡವ್ರ ಮನೆ ಊಟನೇ ಚಂದ.
ಬಾ ಬಾ ಬಾ.
ಹೋದ್ರೆ ಬಡವ್ರ ಮನೆಗೆ ಹೋಗ್ಬೇಕಂತ ಊಟಕ್ಕೆ.
ಬಂದಿರೋದು ಅಡಿಕೆ, ಅದಕ್ಕೆ
ಅಡಿಕೆ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದಾರೆ.
ಅವ್ರವ್ರ ಅಡಿಕೆನೇ ತಿನ್ಬೇಕು ಅದಕ್ಕೆ.
ಬೇರೆ
ಈ ಊರ ಅಡಿಕೆ ಚೆನ್ನಾಗಿರಲ್ಲ.
ಚೆನ್ನಾಗಿರೋದು ಹೊಸ.
ಪಗೋಕ್ಲು ಅಂటారు కదా, ಅದೇ కదా.
ಎಲ್ಲಡಿಕೆ ಹಾಕ್ಕೊಳಕ್ಕೂ ಇಷ್ಟ ಆಗಲ್ಲ.
ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದೀವಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೈ ಗೈಸ್, ಬಾಯ್ ಬಾಯ್ ಎಲ್ರಿಗೂ.
Bye bye.
Good night.
Good night.